ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಹೊಲ್ದಿರೋದು ನಿಮಗೆ ಎಲ್ಲ ತೋರಿಸ್ತೀನಿ, ನಾನು ಏನೇನು ಹೊಲ್ದಿದ್ದೀನಿ ಅಂತ. ಇದು ಮುಂಚೆ ನಾನು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ, ಅಲ್ಲಿ ನನ್ನ ಕಲೀಗ್ ಇದ್ದರು, ಅವ್ರು ಕೊಟ್ಟಿರೋದು ನೋಡಿ. ಇದು ಸ್ಯಾರಿ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡ್ತಾ ಇದ್ದೀರಾ, ಎಷ್ಟು ಒಳ್ಳೆ ಗ್ರ್ಯಾಂಡ್ ಲುಕ್ ಇದೆ. ಇದು ಜಸ್ಟ್ ತೌಸಂಡ್ ಟೂ ಹಂಡ್ರೆಡ್ ಅಂತೆ. ಫಾಲು ಮತ್ತು ಜಿಗ್ಜ್ಯಾಕ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಇದು, ಕಲರ್ ಕಾಂಬಿನೇಷನ್ನು ಎಲ್ಲನೂ ತುಂಬಾ ಚೆನ್ನಾಗಿದೆ ಇದು. ಇದಕ್ಕೆ ಬ್ಲೌಸ್ ಕೂಡ ಹೊಲಿಯಕ್ಕೆ ಕೊಟ್ಟಿದ್ದಾರೆ, ಅದು ಕೂಡ ನಿಮಗೆ ತೋರಿಸ್ತೀನಿ ಈಗ. ಅದಕ್ಕೆ ಬ್ಲೌಸ್ ಬಂದು ಈ ರೀತಿಯಾಗಿ ಸಿಂಪಲ್, ಹಿಂದೆ ಬ್ಲೌ ಬಾರ್ಡ್ರ್ ಇಟ್ಟಿದ್ದೀನಿ, ಸ್ಲೀವ್ಸ್ಗೆ ಇದು ಇಟ್ಟಿದ್ದೀನಿ, ಹಿಂದ್ಗಡೆ ರೌಂಡ್ ನೆಕ್ಕು. ಸ್ವಲ್ಪ ವಯಸ್ಸಾಗಿದೆ ಅವ್ರ ಅತ್ತೆಗಿದು. ಮತ್ತು ಮುಂದ್ಗಡೆ ನಾರ್ಮಲ್ ನೆಕ್ಕು. ಇದನ್ನು ಹೊಲಿದಿದ್ದೀನಿ, ತುಂಬಾ ಚೆನ್ನಾಗಿದೆ. ನಿಮ್ಗೇನು ಅನಿಸುತ್ತೆ ಈ ಸೀರೆ ಮತ್ತು ಬ್ಲೌಸ್ ಕಾಂಬಿನೇಷನ್ನು? ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಕೂಡ ನಾನೇ ಹೊಲಿದಿದ್ದು, ಮುಂಚೆ ಕೊಟ್ಟಿದ್ದಾರೆ ಇದು. ಇದು ಕೂಡ ನಾನೇ ಹೊಲಿದಿರೋದು, ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಒಳ್ಳೆ ಕಾಟನ್ ಇದು, ಕಾಟನ್ ಸ್ಯಾರಿ ಇದು, ಕಾಟನ್ ಬ್ಲೌಸು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪರ್ಪಲ್ ಶೇಡ್ ಇದೆ ಇದರಲ್ಲಿ, ಡಬಲ್ ಕಲರ್ ಇದು, ಬ್ಲೂ ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನ್ನು ತುಂಬಾ ಚೆನ್ನಾಗಿದೆ ಇದು. ಹಾಕ್ಕೊಳ್ಳೋದಕ್ಕೆ ಒಳ್ಳೆ ಕಂಫರ್ಟಬಲ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಈ ಬ್ಲೌಸ್ ಹೊಲ್ದಿದ್ದೀನಿ, ನೋಡ್ತಾ ಇರ್ಬೋದು. ಈ ಬ್ರೌನ್ ಕಲರ್ ಇದು, ಇದು ನಾನೇ ಹೊಲ್ದಿರೋದು. ಅಳತೆಗೆ ಅಂತ ಕೊಟ್ಟಿದ್ದಾರೆ ಅವರು ಇದನ್ನು. ಡೈಲಿ ಹಾಕ್ತಾರಂತೆ ಅವ್ರಿಗೆ, ತುಂಬ ಇಷ್ಟ ಆಗಿದೆ ಇದು ಅಂದ್ಬಿಟ್ಟು ಇದನ್ನು ಅಳತೆಗೆ ಕೊಟ್ಟಿದ್ದಾರೆ ಅವರು. ನೆಕ್ಸ್ಟು ಏನೇನು ಕೊಟ್ಟಿದ್ದಾರೆ ಅವರು ಹೊಲಿಯೋಕ್ಕೆ ಅಂತ ತೋರಿಸ್ತೀನಿ. ಇದು ಆ್ಯಕ್ಚುಲಿ ನನ್ನ ತಂಗಿ ಬ್ಲೌಸು ಇದು ಕೊಟ್ಟಿದ್ದಾಳೆ ಹೊಲಿಯೋದಕ್ಕೆ ಅಂತ. Just simple round neck back side, ಮತ್ತು ಮುಂದ್ಗಡೆ ಕೂಡ ರೌಂಡ್ ನೆಕ್ ಅಷ್ಟೇ ತೋರಿಸ್ತೀನಿ ರೀ. ಇನ್ನೂ ಹೆಮ್ಮಿಂಗ್ ಮಾಡಿಲ್ಲ ನಾನು, ನೀವು ನೋಡ್ತಾ ಇರ್ಬೋದು ಇಷ್ಟೇ. ಅವಳು ತುಂಬ ಸಣ್ಣ ಇದ್ದಾಳೆ, ಅದಕ್ಕೆ ಅಳತೆ ತುಂಬ ಕಡಿಮೆ ಇದೆ. ಮತ್ತು ನೆಕ್ಕು ಅಷ್ಟೇ ತುಂಬ ಡೀಪ್ ಇಟ್ಟರೆ ಚೆನ್ನಾಗಿರಲ್ಲ ಅವ್ರಿಗೆ, ಬಿದ್ದೋಗುತ್ತೆ. ಆಮೇಲೆ ಹಿಂದ್ಗಡೆ ಕೂಡ ರೌಂಡ್ ನೆಕ್ಕೇನೆ ತೋರಿಸ್ತೀನಿ ಇದು.
ಅಳತೆ ಬ್ಲೌಸ್ ಇದು ನನ್ನ ತಂಗಿದು. ಇದು ಹೇಗಿದೆಯೋ ಎಕ್ಸಾಕ್ಟಾಗಿ ಅದನ್ನೇ ಹೊಲಿಯೋಕೆ ಹೇಳಿದ್ಲು, ಹಾಗೆ ಹೊಲ್ದಿದ್ದೀನಿ. ನೆಕ್ಸ್ಟು ನನ್ನ ಫ್ರೆಂಡು ಅವ್ರ ಮಗಂದು ಮುಂಜಿಗೆ ಅಂದ್ಬಿಟ್ಟು ಅವ್ರ ಹಸ್ಬೆಂಡ್ದು ಇವೆಲ್ಲ ಪಂಚೆ ಮತ್ತು ಶಲ್ಯ ನೋಡಿ. ಒಂದು ಆರೆಂಜ್ ಕಲರು, ಆರೆಂಜ್ ಕಲರು ಒಂದು ಕಡೆ ಬಾರ್ಡ್ರ್ ಬಂದ್ಬಿಟ್ಟು ಪರ್ಪಲ್ ಕಲರ್ ಇದೆ, ಇನ್ನೊಂದು ಕಲರ್ ಬಂದ್ಬಿಟ್ಟು ಇನ್ನೊಂದು ಕಡೆ ರೆಡ್ ಕಲರ್ ಇದೆ. ತುಂಬಾ ಚೆನ್ನಾಗಿದೆ ಒಂದೊಂದು ಪಂಚೆಗೂ ಪಂಚೆ ಮತ್ತು ಶಲ್ಯ. ಇದು ಬಂದು ಗ್ರೀನ್ ಕಲರು, ಗ್ರೀನ್ ಕಲರ್ಗೆ ಬ್ಲೂ ಕಲರ್ ಬಾರ್ಡ್ರು ಒಂದು ಕಡೆ, ಇನ್ನೊಂದು ಕಡೆ ರೆಡ್ ಕಲರು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ಈ ಪಂಚೆಗಳು. ಪಂಚ ಮತ್ತು ಶಲ್ಯ ನೋಡಿ ಎರಡು ಅದರಲ್ಲೇ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟು ಒಂಥರ ಯೆಲ್ಲೋ ಮತ್ತು ಆರೆಂಜ್ ಮಿಕ್ಸ್ ಥರ ಇದೆ ಇದು, ಎರಡರ ಮಧ್ಯೆ ಇದೆ ಇದು. ಒಂದು ಕಡೆ ಬಂದ್ಬಿಟ್ಟು ಗ್ರೀನ್ ಬಾರ್ಡ್ರು, ಇನ್ನೊಂದು ಕಡೆ ಬಂದ್ಬಿಟ್ಟು ರೆಡ್ ಬಾರ್ಡರ್. ಲಾಸ್ಟ್ ಒನ್ ಬಂದು ಇದು ಒಂಥರ ಕ್ರೀಮ್ ಕಲರು, ಕ್ರೀಮ್ ಕಲರ್ಗೆ ರೆಡ್ ಕಲರ್ ಬಾರ್ಡ್ರು ಮತ್ತು ಗ್ರೀನ್ ಕಲರ್ ಬಾರ್ಡ್ರು. ಇಷ್ಟೇ ಫ್ರೆಂಡ್ಸ್, ಇಷ್ಟೆಲ್ಲ ಹೊಲ್ದು ರೆಡಿ ಮಾಡಿದ್ದೀನಿ. ಅವಳು ಬಂದು ತಗೊಂಡು ಹೋಗಬೇಕು. ಈ ಬ್ಲೌಸ್ ಅಂತೂ ನಾನು ತುಂಬಾ ಕಷ್ಟಪಟ್ಟು ಹೊಲ್ದಿದ್ದೀನಿ. ಎಕ್ಸಾಕ್ಟಾಗಿ ಅದೇ ಮ್ಯಾಚಿಂಗ್ ಬೇಕು ಅಂತ ಹೇಳಿಬಿಟ್ರೆ ಅಂತೂ ತುಂಬಾ ಕಷ್ಟ ಆಗುತ್ತೆ. ಯಾಕಂತಂದರೆ ನಾವು ಎಷ್ಟೇ ಪ್ರಯತ್ನ ಪಟ್ಟರು ಏನಾದ್ರು ಒಂದು ಸಣ್ಣ ಸಣ್ಣದು ಕಟಿಂಗ್ ಮಾಡೋವಾಗಲಿ ಹೊಲಿಯೋವಾಗ ಒಂದು ಹೊಲಿಗೆ ಹಿಂದೆ ಮುಂದೆ ಮಾಡಿದ್ರೂ ತುಂಬಾ ಡಿಫ್ರೆನ್ಸ್ ಬರುತ್ತೆ. ಮತ್ತು ಬಟ್ಟೆ ಮೇಲೆ ಕೂಡ ಆ ಕ್ವಾಲಿಟಿ ಆಫ್ ಬಟ್ಟೆ ಮೇಲೆ ಅದು ಹೇಗೆ ನಿಂತ್ಕೊಳ್ಳುತ್ತೆ ಅನ್ನೋದ್ರ ಮೇಲೆ ಕೂಡ ಬ್ಲೌಸು ಹೇಗೆ ಕುತ್ಕೊಳ್ಳುತ್ತೆ ಮನುಷ್ಯರ ಮೇಲೆ ಅಂತ ಗೊತ್ತಾಗತ್ತೆ. ಮತ್ತು ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಇರುತ್ತೆ, ಅದ್ರ ಪ್ರಕಾರ ಬ್ಲೌಸ್ ಕುತ್ಕೊಳ್ಳುತ್ತೆ. ಈ ವಿಡಿಯೋ ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಖಂಡಿತ ಶೇರ್ ಮಾಡಿ. ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಬಾಯ್.